ವ್ಯೋಮಕಾಯದ ಅಲ್ಲಮ ಪ್ರಭುಗಳು, ವೈರಾಗ್ಯದ ನಿಧಿಯಾದ ಅಲ್ಲಮ ಪ್ರಭುಗಳು ಹೇಳಿದಂಥ ಒಂದು ವಚನ. ಈ ವಚನವನ್ನ ನಾನು ಬಿಡಿಸೋದಂದ್ರೆ ಏನಪ್ಪಾ ಅಂತಂದ್ರೆ ನನ್ನ ಅಲ್ಪಮತಿಗೆ ತಿಳಿದಷ್ಟು ಬಿಡಿಸ್ತಾ ಇದ್ದೇನೆ. ಯಾಕಂದ್ರೆ ನಾನು ಇದರಲ್ಲಿ ಬಾಲಕ, ಆದರೂ ಪ್ರಯತ್ನ ಮಾಡ್ತಾ ಇದ್ದೇನೆ. ನೋಡಿ, ತನುವ ತೋಂಟವ ಮಾಡಿ, ಯಾವ ವಚನ ಇದು? ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗೆದು ಕಳೆದೆನಯ್ಯ ಭ್ರಾಂತಿಯ ಬೇರ. ಒಡೆದು ಸಂಸಾರದ ಹೆಂಟೆಯ, ಒಡೆದು ಸಂಸಾರದ ಹೆಂಟೆಯ ಬಗಿದು ಬಿತ್ತಿದೆನಯ್ಯ ಬ್ರಹ್ಮ ಬೀಜವ. ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ ಸುಷುಮ್ನ ನಾಳದಿಂದ ಉದಕವ ತಿದ್ದಿ ಪಶುಗಳೈವರು ಹಸಗೆಡಿಸಿಹರೆಂದು ಸಮತೆ ಸೈರಣೆ ಎಂಬ ಬೇಲಿಯ ನಿಕ್ಕಿ ಆವಾಗಳು ಈ ತೋಂಟದಲ್ಲಿ ಜಾಗರವಿದ್ದು ಸಸಿಯ ಸಲುಹಿದೆನು ಕಾಣ ಗುಹೇಶ್ವರ ಅಂತ ಹೇಳ್ತಾರೆ. ಗುಹೇಶ್ವರ ಇದು ಅಲ್ಲಮ ಪ್ರಭುಗಳ ಅಂಕಿತ ನಾಮ. ಪರಮಾತ್ಮನ ಗುಹೇಶ್ವರ ಅಂತಿಲ್ಲಿ ಸಂಬೋಧಿಸಿದ್ದಾರೆ. ಹೇಳ್ತಾರೆ ಅವರು ಅಲ್ಲಮ ಪ್ರಭುಗಳ ವಚನದಲ್ಲಿ, ತನುವನ್ನ ತೋಂಟವ ಮಾಡಿ, ಈ ತನುವನ್ನ, ಈ ಶರೀರವನ್ನ ಫಲವನ್ನಾಗಿ ಮಾಡಿ, ಈ ಮನ ಅನ್ನುವಂಥ ಒಂದು ಗುದ್ದಲಿಯನ್ನು ತಗೊಂಡು ಅಗೆದು ಕಳೆದನಯ್ಯ ಭ್ರಾಂತಿಯ ಬೇರ. ಅಂದ್ರೆ ಭ್ರಾಂತಿ ಅಂದ್ರೆ ಏನು? ಅಜ್ಞಾನ ಅನ್ನುವಂತಹ ಒಂದು ಭ್ರಾಂತಿಯ ಬೇರನ್ನ, ಆ ಕಳೆಯನ್ನ ಏನು ನಾನು ನಟ್ಟು ಕಡಿತಾ ಇದ್ದೀನಿ. ಮಣವೆಂಬ ಗುದ್ದಲಿಯನ್ನು ತಗೊಂಡು ನಟ್ಟು ಕಡಿತಾ ಇದ್ದೀನಿ. ಕರಿಕೆ ಬೇರನ್ನ ಅದನ್ನು ತೆಗೆದು ಹಾಕ್ತಾ ಇದ್ದೀನಿ. ಅಜ್ಞಾನ ಅಂತ ಭ್ರಾಂತಿ ಅನ್ನುವಂಥ ಅಜ್ಞಾನವನ್ನ ನನ್ನಿಂದ ತೊಲಗಿಸಿ ಬಿಡ್ತಾ ಇದ್ದೀನಿ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ. ಒಡೆದು ಸಂಸಾರದ ಹೆಂಟೆಯ, ಸಂಸಾರ ಅನ್ನುವಂಥ ಹೆಂಟೆಯನ್ನ ಬಗೆದು ಬಿತ್ತಿದೆನಯ್ಯ ಬ್ರಹ್ಮ ಬೀಜವ. ನೋಡಿ, ಸಂಸಾರದಲ್ಲಿ ಅನ್ನುವಂಥ ದೌರ್ಬಲ್ಯಗಳನ್ನ, ಈ ಮೌಢ್ಯಗಳನ್ನ ನಾನೇನ್ ಮಾಡ್ತೀನಿ, ಒಡಿತೀನಿ ಅವತ್ತನ್ನ. ಯಾಕೆಂದ್ರೆ ನನ್ನ ಆಧ್ಯಾತ್ಮ ಮಾರ್ಗದಲ್ಲಿ ಬರ್ತಕ್ಕಂತಹ ಆ ಒಂದು ಏನಪ್ಪಾ ಅಂತಂದ್ರೆ ಅಡಚಣೆಗಳನ್ನ ನಾನು ಒಡೆದು ಹಾಕ್ತೀನಿ. ಒಡೆದು ಹಾಕಿಬಿಟ್ಟು ಫಲವನ್ನ ಸ್ವಚ್ಛಗೊಳಿಸ್ತೀನಿ. ಅಲ್ಲಿ ಏನನ್ನ ಬಿತ್ತನಪ್ಪ ಅಂತಂದ್ರೆ ಬ್ರಹ್ಮ ಬೀಜವನ್ನ ಬಿತ್ತೀನಿ ಅನ್ನುವಂತ ಹೇಳ್ತಾರೆ. ಜ್ಞಾನ ಅನ್ನುವಂಥ ಬ್ರಹ್ಮ ಬೀಜವನ್ನ ನಾನು ಬಿತ್ತೀನಿ. ಜ್ಞಾನ ಅಂದ್ರೆ ಏನು? ಪರಮಜ್ಞಾನ, ಪರಮಾತ್ಮನನ್ನ ಹುಡುಕುವಂತ ಜ್ಞಾನ. ಆ ಒಂದು ಬೀಜವನ್ನು ಬಿತ್ತಿ ಏನ್ ಮಾಡ್ತೀನಪ್ಪ ಅಂದ್ರೆ ಅಖಂಡ ಮಂಡಲವೆಂಬ ಬಾವಿ, ಅಖಂಡ ಮಂಡಲವೆಂಬಂತ ಈ ಒಂದು ಆಕಾಶ ಅನ್ನುವಂಥ ಬಾವಿ, ಪವನವೇ ರಾಟಾಳ, ಆ ಗಾಳಿ, ಆ ಗಾಳಿ ಅನ್ನುವಂಥದ್ದೇ ರಾಟಾಳ ಅಂದ್ರೆ ಗಾಲಿ, ಹೌದಾ? ಸುಷುಮ್ನ ನಾಳದಿಂದ ಉದಕವತಿದ್ದಿ, ಆ ನೀರನ್ನಲ್ಲಿಂದ ಜಗ್ಗಿಬಿಟ್ಟು ಏನಪ್ಪಾ ಅಂತಂದ್ರೆ ಈ ಪವನ ಗಾಳಿಯಿಂದ ನಾನು ಪ್ರಾಣಾಯಾಮ ಅಂದ್ರೆ ಉಸಿರನ್ನ ಏನಪ್ಪಾ ಅಂತಂದ್ರೆ ದೀರ್ಘಗೊಳಿಸೋದು, ಲಿಂಗಾರ್ಚನೆಯನ್ನ ಮಾಡೋದು. ಆ ಉಸಿರನ್ನ ಒಂದಿಷ್ಟು ದೀರ್ಘವಾಗಿ ಮಾಡ್ತಾ ಆ ನನ್ನ ಉಸಿರನ್ನ ಪರಮಾತ್ಮನಿಗೆ ಅರ್ಪಣೆ ಮಾಡ್ತಾ ಹೇಳ್ತಾರೆ. ಆ ಪಶುಗಳೈವರು ಹಸಗೆಡಿಸಿಹರೆಂದು. ಪಶುಗಳೈವರು ಅಂದ್ರೇನು? ಪಂಚೇಂದ್ರಿಯಗಳು ಅಲ್ಲಿ ಏನಪ್ಪಾ ಅಂತಂದ್ರೆ ಈ ಹೊಲ ಅನ್ನುವಂತ ಇದನ್ನ ಏನಪ್ಪಾ ಅಂತಂದ್ರೆ ಮೇಯ್ದು ಬಿಟ್ಟಾವು, ಆ ದನಗಳ ಮೈದು ಬಿಟ್ಟಾವು ಅನ್ನುವಂತ ಒಂದು ಆತಂಕದೊಂದಿಗೆ ಅವ್ರು ಏನ್ ಮಾಡ್ತಾರೆ, ಸಮತೆ ಸೈರಣೆ ಎಂಬ ಬೇಲಿಯನ್ನು ಇಕ್ಕಿ, ಸಮತೆ ಸೈರಣೆ ಅನ್ನುವಂಥ ಬೇಲಿಯನ್ನು ಅದಕ್ಕೆ ಹಾಕಿ ಆವಾಗಲೂ ಈ ತೋಂಟದಲ್ಲಿ ಜಾಗರವಿದ್ದು, ಪ್ರತಿ ಕ್ಷಣ ಜಾಗೃತವಿದ್ದು ಆ ಪರಮಾತ್ಮನನ್ನು ಕಂಡುಕೊಳ್ಳಿಕ್ಕೆ, ಆ ಹೊಲವನ್ನು ಕಾಯಲಿಕ್ಕೆ ಏನಪ್ಪಾ ಅಂದ್ರೆ ಪ್ರತಿ ಕ್ಷಣ ಜಾಗರವಿದ್ದು ಸಸಿಯ ಸಲುಹಿದೇನೋ, ನನ್ನ ಆತ್ಮನನ್ನು ಸಲುಹಿ ಆ ಪರಮಾತ್ಮನಿಗೆ, ಆ ಗುಹೇಶ್ವರ ಲಿಂಗಕ್ಕೆ ನಾನು ಅರ್ಪಣೆ ಮಾಡಿದೆ ಅನ್ನುವಂಥ ವಿಚಾರವನ್ನ ಇಲ್ಲಿ ಹೇಳುತ್ತಾರೆ. ತನುವ ತೋಂಟವ ಮಾಡಿ ಮನವ ಗುದ್ದಲಿಯ ಮಾಡಿ ಅಗೆದು ಕಳೆದೆನಯ್ಯ ಭ್ರಾಂತಿಯ ಬೇರ, ಒಡೆದು ಸಂಸಾರದ ಹೆಂಟೆಯ ಬಗೆದು ಬಿತ್ತಿದೆನಯ್ಯ ಬ್ರಹ್ಮ ಬೀಜವ. ಅಖಂಡ ಮಂಡಲವೆಂಬ ಬಾವಿ ಪವನವಳೆಯ ರಾಟಾಳ ಸುಷುಮ್ನ ನಾಳದಿಂದ, ಸುಷುಮ್ನ ನಾಳ ಈಡ ಪಿಂಗಳ ಅನ್ನುವಂಥ ನಾಡುಗಳಿಂದ ನಾನು ಪ್ರಾಣಾಯಾಮವನ್ನು ಮಾಡ್ತಾ, ಯೋಗದಲ್ಲಿ ಪ್ರಾಣಾಯಾಮ, ಲಿಂಗಾಂಗ ಯೋಗದಲ್ಲಿ ತ್ರಾಟಕ ಯೋಗ ಇವುಗಳನ್ನ ಮಾಡ್ತಾ ಆ ಉದಕವನ್ನು ತಿದ್ದಿ ಪಶುಗಳಿಗೋರು ಹಸಗಡಿಸದಂತೆ ಸಮತೆ ಸೈರಣವೆಂಬಂತಹ ಆ ಒಂದು ತ್ರಾಟಕ ಯೋಗವನ್ನು ಮಾಡ್ತಾ ಮನಸ್ಸನ್ನು ಅಲ್ಲೇ ನೆಟ್ಟು ಏನ್ ಹೇಳ್ತಾರೆ, ನಾನು ಆತ್ಮ ಅನ್ನುವಂಥ ಅದನ್ನ ಸಲುಹಿ ಪರಮಾತ್ಮನಿಗೆ ಅರ್ಪಣೆ ಮಾಡಿಬಿಟ್ಟೆ ಅನ್ನುವಂಥ ವಿಚಾರ. ಅಂಥ ಒಂದು ಮನಸ್ಸಿನ ಮತ್ತು ದೇಹದ ಮತ್ತು ಆತ್ಮದ ಆರೋಗ್ಯಕ್ಕಾಗಿ ಇಂಥ ಶರಣರ ವಚನಗಳನ್ನು ನೋಡ್ತಾ ಹೋಗೋಣ. ಈ ಹಿಂದಿನ ವಚನಗಳಲ್ಲಿ ನಾವು ಈ ದೇಹದ ಆರೋಗ್ಯವನ್ನ, ಮನಸ್ಸಿನ ಆರೋಗ್ಯವನ್ನ ಕಾಪಾಡಿಕೊಳ್ಳಿಕ್ಕೆ ನಾವು ಏನು ಮಾಡಬೇಕು ಅನ್ನುವಂಥ ಒಂದು ನಾಲ್ಕು ವಿಚಾರಗಳನ್ನ ವಚನಗಳಲ್ಲಿ ಏನು ಹೇಳಿದ್ದಾರೆ ಅನ್ನೋದನ್ನು ನೋಡ್ತಾ ಬಂದಿವಿ. ಇನ್ನು ಈ ದೇಹ ಮನಸ್ಸು ಇವುಗಳನ್ನ ನಿಯಂತ್ರಣಕ್ಕೆ ತರಬೇಕಾದ್ರೆ, ಇವುಗಳನ್ನ ಮೀರಿ ಆತ್ಮನನ್ನು ಪರಮಾತ್ಮನಿಗೆ ಒಪ್ಪಿಸಬೇಕಾದ್ರೆ ಆ ನಿಟ್ಟಿನಲ್ಲಿ ನಾವು ಏನು ಸಾಧನೆ ಮಾಡಬೇಕು? ಅದಕ್ಕಾಗಿ ಒಂದಿಷ್ಟು ಸಹಾಯಕವೆಂಬಂತೆ ಒಂದಿಷ್ಟು ಪ್ರಾಣಾಯಾಮಾಸನಗಳನ್ನ ಮಾಡ್ತಾ ಶರೀರವನ್ನು ಗಟ್ಟಿಮುಟ್ಟಾಗಿಟ್ಕೊಂಡು ಏನು ಮಾಡಬೇಕು, ಆ ಲಿಂಗಾರ್ಚನೆಯನ್ನು ಮಾಡ್ತಾ ಹೋಗ್ಬೇಕು, ಲಿಂಗಾಂಗ ಸಾಮರಸ್ಯವನ್ನು ಮಾಡ್ತಾ ತ್ರಾಟಕ ಯೋಗ ಮಾಡ್ತಾ ಹೋಗ್ಬೇಕು. ಅದಕ್ಕಾಗಿ ಗುರು BASAVANNA ವರು ಹೇಳ್ತಾರೆ ಇಲ್ಲಿ ಆ ಪರಮಾತ್ಮನ ಕುರಿತಾಗಿ ಹೇಳ್ತಾರೆ. ನಿಜವಾಗಿಯೂ ಆ ಜಗದಗಲ ಇರ್ತಕ್ಕಂಥ ಪರಮಾತ್ಮನ ಕುರಿತಾಗಿ ಇಲ್ಲಿ ತಮ್ಮ ವಚನದಲ್ಲಿ ಹೇಳ್ತಾರೆ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ, ಕೂಡಲ ಸಂಗಮ ದೇವಯ್ಯ, ನೀವೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ. ಹೇಳ್ತಾರೆ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ, ನೀವೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಅಂತ. ಆ ವಿಶ್ವವನ್ನು ವ್ಯಾಪಿಸಿರ್ತಕ್ಕಂತಹ ಆ ಪರಮಾತ್ಮನನ್ನ ಚುಳುಕಾದ ಚೇತನವಾಗಿ ಏನಪ್ಪಾ ಅಂತಂದ್ರೆ ಗುರು ಬಸವಣ್ಣನವರು ಆವಿಷ್ಕಾರ ಮಾಡಿ ನಮಗೆ ಆ ಒಂದು ಲಿಂಗವನ್ನು ಕೊಟ್ಟರು. ಕೂಡಲ ಸಂಗಮದಲ್ಲಿ ಆ ಕೂಡಲ ಸಂಗಮ ನಾಥನನ್ನ, ಆ ಸ್ಥಾವರ ಲಿಂಗವನ್ನ ಪೂಜೆ ಮಾಡ್ತಾ ಇದ್ರು. ಆದ್ರೆ ಅಲ್ಲಿ ಒಂದು ಘಟನೆ ನಡೀತು. ಏನಪ್ಪಾ ಅಂದ್ರೆ, ಒಬ್ಬ ವ್ಯಕ್ತಿ, ಒಬ್ಬ ಬಡ ವ್ಯಕ್ತಿಗೆ ಅಲ್ಲಿ ಪ್ರವೇಶ ಕೊಡ್ಲಿಲ್ಲ. ಅಥವಾ ಆ ಬಡ ವ್ಯಕ್ತಿಗೆ ಏನಪ್ಪಾ ಅಂತಂದ್ರೆ ಒಂದು ಯಾವುದೋ ಒಂದು ಬೆಕ್ಕನ್ನ ಅವನು ಬರುವಾಗ ಚಕ್ಕಡಿ ಗಾಲಿಗೆ ಸಿಕ್ಕಿತ್ತು ಅಂತ, ಆ ಒಂದು ನಾನು ಬೆಕ್ಕನ್ನ ಅನಾವಶ್ಯಕವಾಗಿ ಕೊಂದು ಬಿಟ್ನಲ್ಲಪ್ಪ, ಏನು ಮಾಡ್ಲಿ ಅಂತ ಅಲ್ಲಿ ಏನು ಈ ಅರ್ಚಕರನ್ನ ಕೇಳಿದಾಗ, ಇವರು ಪ್ರಧಾನ ಅರ್ಚಕರಾಗಿದ್ರು, ಅಲ್ಲಿ ಸಹಾಯಕ ಅರ್ಚಕರನ್ನ ಕೇಳಿದಾಗ ನೀನು ಏನ್ ಮಾಡ್ಬೇಕು, ನೀನು ಆ ಬೆಕ್ಕಿನ ತೂಕ ತೂಕ ಬಂಗಾರ ತಗೊಂಡ್ಬರ್ಬೇಕು, ಬಂಗಾರದ ಬೆಕ್ಕ ಮಾಡ್ಕೊಂಡ್ ಬರ್ಬೇಕಂತ ಹೇಳಿದ್ರು. ನೋಡಿದ್ರು ಇಂಥದನ್ನೆಲ್ಲ. ಇನ್ನು ಆ ಒಂದು ಸಮಾಜದಿಂದ ಕಡೆಗಣಿಸಲ್ಪಟ್ಟಂತ ಏನು ಒಂದು ಅಸ್ಪೃಶ್ಯರನ್ನ ಅವ್ರನ್ನ ಏನಪ್ಪಾ ಅಂತಂದ್ರೆ ಒಳಗಡೆ ಬಿಡುಗೊಡ್ತಿರ್ಲಿಲ್ಲ. ಅಂದ್ರೆ ಈ ದೇವರನ್ನೋದು ಏನಪ್ಪಾ ಆಗಿತ್ತಂದ್ರೆ ಇದ್ದವರ ಸೊತ್ತಾಗಿತ್ತು. ಅದಕ್ಕಾಗಿ ಗುರು ಬಸವಣ್ಣವರು ವಿಚಾರ ಮಾಡಿದ್ರು, ಪ್ರತಿಯೊಂದು ಜೀವಿಯಲ್ಲಿ ಪರಮಾತ್ಮ ಇದ್ದಾನೆ ಅಂದಮೇಲೆ ಯಾಕೆ ಆ ಜೀವಾತ್ಮ ಪರಮಾತ್ಮ ಕುರಿತಾಗಿ ಚಿಂತನೆ ಮಾಡಬಾರ್ದು ಅನ್ನೋದು ಆ ಗುರು ಬಸವಣ್ಣವ್ರು ಏನ್ ಮಾಡಿದ್ರಪ್ಪ ಅಂತಂದ್ರೆ, ಈ ಸಮಾಜದ ಕಟ್ಟ ಕಡೆಯ ಯಾವ್ದಪ್ಪ ಅಂತಂದ್ರೆ ಈ ವರ್ಣಾಶ್ರಮ ಪದ್ಧತಿ, ಬ್ರಾಹ್ಮಣ ವೈಶ್ಯ ಕ್ಷತ್ರಿಯ ಶೂದ್ರ ಅನ್ನುವಂಥ ವರ್ಣಾಶ್ರಮ ಪದ್ಧತಿಯಲ್ಲಿ ಈ ಶೂದ್ರ ಅನ್ನುವಂತಹ ಒಂದು ಏನೋ ಒಂದು ಪಂಗಡ ಇತ್ತು. ಅವ್ರನ್ನ ಏನ್ ದುಡಿಸ್ಕೊಳ್ತಾ ಇದ್ರು ಮೇಲಿನ ಜನಾಂಗ, ದೇವರಂದ್ರೆ ಅವ್ರಿಗೆ ಗೊತ್ತೇ ಇರಲಿಲ್ಲ. ಯಾಕಂದ್ರೆ ಅವರಿಗಾಗಿ ಕೆಲವೊಂದು ಕ್ಷುದ್ರ ದೇವತೆಗಳನ್ನ ಮಾಡಿಕೊಟ್ಟಿದ್ರು, ಮಾಂಸಾಹಾರದ ದೇವತೆಗಳು, ಕುಡಿಯುವಂತ ದೇವತೆಗಳು, ಅಂತ ದೇವತೆಗಳನ್ನ ಮಾಡಿಕೊಟ್ಟಿದ್ರು. ಅಲ್ಲಪ್ಪ, ದೇವತೆಗಳನ್ನ ಪೂಜೆ ಮಾಡೋದಲ್ಲ, ನಾವು ದೇವರನ್ನ ಪೂಜೆ ಮಾಡಬೇಕು ಅಂತ. ಅದಕ್ಕಾಗಿ ಹೇಳಿದ್ರ ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹರ ಕಕ್ಕಯ್ಯ. ಅಂದ್ರೆ ಏನು ಅಂಥ ಒಂದು ಏನು ಯಾವುದು ಕಸುಬು ಈ ಮೊದಲು ಆ ಸಮಾಜದಲ್ಲಿ ಕೀಳು ಅಂತಿತ್ತೋ ಅಂಥಲ್ಲಿ ಶರಣರನ್ನ ಸೃಷ್ಟಿ ಮಾಡಿದರು ಗುರು ಬಸವಣ್ಣವರು. ಅವರಿಗೆ ಸಂಸ್ಕಾರವನ್ನು ಕೊಟ್ಟರು. ಏನು ಕೊಟ್ಟರು? ಏನೂ ಮಾಡಲಿಲ್ಲ, ಸುಮ್ಮನೆ ಒಂದಿಷ್ಟು ಅವರು ಧ್ಯಾನಕ್ಕೆ ಕುಂತಾಗ ಅವ್ರಿಗೆ ಹೊಳಿತು, ಏನು ಆ ಪರಮಾತ್ಮನ ಚುಳುಕಾಗಿ ಆ ಒಂದು ಕಪ್ಪು ಲಿಂಗದ ಆಕೃತಿಯಲ್ಲಿ ಕೊಟ್ಟು ಬಿಟ್ಟರೆ ಪ್ರತಿಯೊಬ್ಬರಿಗೆ ಆ ಪರಮಾತ್ಮನ ಪೂಜೆ ಮಾಡ್ತಾ ಮಾಡ್ತಾ ತಮ್ಮನ್ನು ತಾವು ಪೂಜೆ ಮಾಡ್ಕೊಳ್ತಾ ಆತ್ಮನನ್ನು ಪರಮಾತ್ಮನಿಗೆ ಅರ್ಪಣೆ ಮಾಡ್ತಾರೆ, ಲಿಂಗಾಂಗ ಸಾಮರಸ್ಯ ಮಾಡ್ಕೊಳ್ತಾರೆ, ಆಧ್ಯಾತ್ಮದ ಉತ್ತುಂಗಕ್ಕೆ ಹೋಗ್ತಾರೆ ಅನ್ನುವಂಥ ವಿಚಾರದೊಂದಿಗೆ ಈ ಸಮಾಜದ ಕೊಳೆಯನ್ನ ಏನು ಆ ದೇವರ ಹೆಸರಿನಲ್ಲಿ ನಡೀತಕ್ಕಂತಕ್ಕಂಥ ಮೌಢ್ಯವನ್ನ, ಅಲ್ಲಿ ನಡೀತಕ್ಕಂಥ ಅನ್ಯಾಯವನ್ನ ಗುರು ಬಸವಣ್ಣವರು ಖಂಡಿಸಿ ಏನು ಮಾಡಿದ್ರಪ್ಪ ಅಂತಂದ್ರೆ ಜಗದಗಲ ಮುಗಿಲಗಲಿರ್ತಕ್ಕಂತಹ ಏನಪ್ಪಾ ಅಂತಂದ್ರೆ ಆ ಪರಮಾತ್ಮನನ್ನ, ಆ ನಿರಾಕಾರ ನಿರ್ಗುಣ ನಿರ್ವಯ ಪರಮಾತ್ಮನನ್ನ, ಅಗಮ್ಯ ಅಗೋಚರ ಅಪ್ರತಿಮ ಇರ್ತಕ್ಕಂತಹ ಪರಮಾತ್ಮನನ್ನ ಚುಳುಕಾದ ಚೇತನವಾಗಿ ಆ ಲಿಂಗದ ರೂಪದಲ್ಲಿ ಗುರು ಬಸವಣ್ಣನವರು ನಮಗೆ ಕರುಣಿಸಿದರು. ಅಂಥ ಒಂದು ಲಿಂಗವನ್ನ ಬಂಧುಗಳೇ ಏನು ಲಿಂಗಧಾರಣೆಯನ್ನು ಮಾಡಿಕೊಂಡು ಯೋಗ್ಯ ಗುರುಗಳಿಂದ ದೀಕ್ಷೆ ತಗೊಂಡು ಅವರಿಂದ ಆ ಜ್ಞಾನವನ್ನು ಪಡೆದು ಅಷ್ಟಾವರಣ ಪಂಚಾಚಾರ ಶಟಸ್ಥಲ ಮಾರ್ಗವನ್ನ ನಾವು ಅನುಸರಿಸೋಣ ಮತ್ತು ನಮ್ಮ ದೇಹ ಮನಸ್ಸು ಆತ್ಮದ ಆರೋಗ್ಯವನ್ನು ಕಾಪಾಡಿಕೊಂಡು ಪರಮಾತ್ಮನ ಕಡೆಗೆ ಮುಖ ಮಾಡೋಣ ಎಂದು ಹೇಳ್ತಾ ಇವತ್ತಿನ ಈ ಒಂದು ಅಪ್ಪ ಬಸವಣ್ಣವರ ಒಂದು ವಚನ.